ಹಲೋ
ಹೇಳಿ,
ಸರ್, ಮೊನ್ನೆ ಕಾಲ್ ಮಾಡಿದ್ನಲ್ಲ ಸರ್, ನಮ್ಮ ತಾಯಿಗೆ ಅಲ್ಲಿ ಬಿಡೋಕ್ಕೆ.
ಏನು ವಿಚಾರಕ್ಕೆ ಕಾಲ್ ಮಾಡಿದ್ರಿ?
ನಿಮ್ಮ ನಿಮ್ಮದು ಇದು ಆರ್ಫನೇಜ್ ತಾನೇ ಅದು? ತಾಯಿಗೆ ಕಾಲ್ ಮಾಡಿದ್ವಿ, ನೀವು ಇದು ಲೆಟ್ರ್ ತಗೊಬನ್ನಿ ಅಂತ ಹೇಳಿದ್ರಲ್ಲ.
ಅಮ್ಮ, ನೀವೇನು ಮಾತಾಡ್ತೀರ ಅಂತ ಅರ್ಥ ಆಗ್ತಾಯಿಲ್ಲ ನನಗೆ. ಏನಾಗ್ಬೇಕು ಹೇಳಿ?
ಆಶ್ರಮ ತಾನೇ ನಿಮ್ಮದು?
ಹೌದು,
ಹ್ಞೂ ಹಾಂ. ಆರ್ಫನೇಜ್.
ಏನಾಗ್ಬೇಕು ಹೇಳಿ?
ನಮ್ಮ ತಾಯಿನ ಅಲ್ಲಿ ಬಿಡಬೇಕಾಗಿತ್ತು.
ನಿಮ್ಮ
ನಮಗೆ ನನಗೆ ಹುಷಾರಿಲ್ಲ, ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇದೆ, ಕೂತ್ಕೊಳ್ಳೋಕೆ ಆಗ್ತಿಲ್ಲ ನಮ್ಮ ಅಮ್ಮನಿಗೆ.
ಹಾಂ ಹಾಂ
ಅದಕ್ಕೆ ಅಲ್ಲಿ ಬಿಡಬೇಕು ಅಂತ ನಮ್ಗೆ ಯಾರೋ ಕೇಳಿದ್ರು, ಈ ನಂಬರ್ ಕೊಟ್ಟರು.
ನಿಮ್ಮ ತಾಯಿನ ಬಿಡಬೇಕು ಅಂತ ಹೇಳಿದ್ರಾ?
ಹಾಂ
ಈಗ ನಿಮ್ಮ ತಾಯಿನ ಬಿಡ್ಬೇಕಿಲ್ಲಿ.
ಹಾಂ.
ಓಕೆ, ಮಕ್ಕಳಿಲ್ವಾ?
ಮಕ್ಕಳಿದ್ದಾರೆ, ಸ್ಕೂಲ್ಗೆ ಹೋಗ್ತಾರೆ ಸರ್.
ಅಲ್ಲಮ್ಮ, ಒಮ್ಮಗೆ ಮಕ್ಕಳಿಲ್ವಾ?
ಅವ್ನು ನೋಡಲ್ಲ ಸರ್, ತುಂಬ ವರ್ಷದಿಂದ ಅವ್ನು ಬರಲ್ಲ, ಅವ್ನು ನೋಡಲ್ಲ.
ಹಾಂ,
ಹಾಂ, ನಾನೇ ನೋಡ್ಕೊತಾ ಇರೋದು ಇವಾಗ. ನಾನು
ಎಷ್ಟು ಜನ ಮಕ್ಕಳು ನೀವು?
ನಾವಿಬ್ಬರೇ.
ಒಂದು ಹೆಣ್ಣು ಒಂದು ಗಂಡ?
ಹ್ಞೂ.
ಹಾಂ
ಯಾರೂ ನೋಡಲ್ಲ ಸರ್, ನಾನು ಒಬ್ಬಳೇ ನೋಡ್ಕೊತಾ ಇದ್ದೆ. ಇವಾಗ ನನಗೂ ಹುಷಾರಿಲ್ಲ, ಒಂದು ವರ್ಷದಿಂದ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ತಿರುಗ್ತಾ ಇದ್ದೀನಿ.
ಹಾಂ ಹಾಂ
ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿದೆ ನನಗೆ.
ಹಾಂ
ಮೂರು ನಾಲ್ಕು ಲಕ್ಷ ಕೇಳ್ತಾ ಇದ್ದಾರೆ ಸರಿ ಮಾಡಬೇಕಂದ್ರೆ.
ಹಾಂ ಹಾಂ
ನನಗೂ ಆಗ್ತಾಯಿಲ್ಲ, ನಡೆಯೋಕ್ಕೆ ಆಗ್ತಾಯಿಲ್ಲ, ಅಮ್ಮನ ನೋಡ್ಕೊಳಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಇವಾಗ ಏನು ಮಾ ಅದೇ ಯಾರೋ ಹೇಳಿದ್ರು, ನಿನಗೂ ಇಷ್ಟು ಕಷ್ಟ ಆಗ್ತಿದೆಯಲ್ಲ, ಅಲ್ಲಿ ಬಿಟ್ಬಿಟ್ರೆ ತಾಯಿನ ಅವ್ರು ನೋಡ್ಕೊಳ್ತಾರೆ, ನೀನು ಹೆಂಗೋ ಇರ್ಬೋದು ಅಂತ ಹೇಳಿದ್ರು.
ಹಾಂ.
ಅದಕ್ಕೋಸ್ಕರ.
ಅಲ್ಲಮ್ಮ, ನಿಮ್ಮ ಅಮ್ಮನ ಇಲ್ಲಿ ಸೇರಿಸಿ ನೀವು ಆರಾಮಾಗಿರ್ಬೋದಾ?
ಸ್ವಲ್ಪ ಹುಷಾರಿದೆ ನನಗೆ, ಜಾಸ್ತಿ ಕೆಲಸ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ, ಅಮ್ಮನಿಗೆ ಟೈಮ್ ಟೈಮಿಗೆ ಕೊಡೋಕೆ ಆಗ್ತಾಯಿಲ್ಲ, ನಾನು ಕೆಲ್ಸಕ್ಕೆ ಹೋಗಬೇಕು, ಎಲ್ಲಿಗೆ ಹೋಗಿ ಬರ್ತಾಯಿದ್ದೀನಿ.
ಹ್ಞೂ.
ಅದು ಇವಾಗ ಒಂದು ತಿಂಗಳಿಂದ ಎರಡು ಒಂದು ವಾರ ಆರು ತಿಂಗಳಿಂದ ಕೆಲ್ಸಕ್ಕೆ ಹೋಗ್ತಾ ಇಲ್ಲ.
ಮ ನಿಮ್ಮ ತಮ್ಮ ತಮ್ಮನ ಅಣ್ಣನ ಇರೋದು ಇನ್ನೊಬ್ಬ?
ತಮ್ಮ ಇದ್ದಾನೆ, ಅವ್ನು ನೋಡ್ಕೊಳ್ಳಲ್ಲ ಸರ್, ಹದಿನೈದು ವರ್ಷ ಆಯ್ತು.
ಅವನೇನು ಕೆಲಸ ಮಾಡೋದಮ್ಮ?
ಅವನು ಯಾರು ಒಂದು ರೂಪಾಯಿ ಕೊಡಲ್ಲ, ಬಂದು ನೋಡಲ್ಲ.
ಅಲ್ಲ, ಏನು ಕೆಲಸ ಮಾಡ್ತಾನಮ್ಮ?
ಅವನು ಪೇಂಟ್ ಕೆಲಸ ಮಾಡ್ತಾನೆ.
ನೀವಿರೋದೆಲ್ಲಿ?
ಕಾಕ್ಸ್ಟೌನ್.
ಕಾಕ್ಸ್ಟೌನ್, ಓಕೆ.
ಹ್ಞೂ.
ನಿಮ್ಮಪ್ಪ ಏನು ಕೆಲಸ ಮಾಡ್ತಿದ್ರಮ್ಮ?
ನಮ್ಮ ಅಪ್ಪ ಸತ್ತೋದ್ರು ಸರ್.
ಏನು ಕೆಲಸ ಮಾಡ್ತಿದ್ರು ಅವರು?
ಕಲ್ಲು ಕೆಲಸ ಮಾಡ್ತಾಯಿದ್ರು.
ಅಕ್ಕ?
ಕಲ್ಲು ಕಲ್ಲು ಹೊಡಿತಾರಲ್ಲ, ಆವಾಗ ಎಷ್ಟು ಮರ ಇದೆಲ್ಲ ಹೊಡಿತಾಯಿದ್ರು, ಆಮೆಕಲ್ಲು ಅದು ಎಲ್ಲ ಇತ್ತು.
ಹಾಂ ಹಾಂ ಹಾಂ. ನಿಮ್ಮ ಸ್ವಂತ ಊರು ಯಾವುದು?
ಇದೆ ಬೆಂಗಳೂರು.
ಶಿವ.
ಅವಾಗ ಅವಾಗ ಇತ್ತು ಕಲ್ಲು, ಕಲ್ಲೆಲ್ಲ ತಂದು ಹೊಡಿತಾಯಿದ್ರು.
ಹಾಂ.
ಇವಾಗ ಅದೆಲ್ಲ ಕ್ಲೋಸ್ ಆಗಿದೆ ಅಲ್ವಾ, ಇವಾಗ ಏನಿಲ್ಲ, ಅಪ್ಪನೂ ಇಲ್ಲ, ಅವ್ರ ಕಾಲಕ್ಕೆ ಹೋಯ್ತು ಅದೆಲ್ಲ ಕಲ್ಲು.
ಆಯ್ತಮ್ಮ, ಈಗ ಸ್ಟೇಷನ್ ಲೆಟ್ರ್ ತಗೊಂಡು ಕರ್ಕೊಂಬನ್ನಿಮ್ಮ, ತಗೊಂತೀನಿ.
ಸ್ಟೇಷನ್ಗೆ ಹೋಗಿದ್ವಿ ಸರ್ ನಿನ್ನೆ, ಆ ಥರ ಎಲ್ಲ ಏನು ಲೆಟ್ರೆಲ್ಲ ಕೊಡೋದಿಲ್ವಲ್ಲ ನಾವು ಅಂತ ಹೇಳಿದ್ರು ಸರ್.
ಹ್ಞೂ. ಮತ್ತು ಲೆಟ್ರ್ ಇಲ್ಲ ನಾವು ಸೇರಿಸ್ಕೊಳ್ಳಲ್ಲಮ್ಮ.
ಆ ಥರ ಏನು ಕೊಡಲ್ಲ ಅಂತ ಸ್ಟೇಷನ್ಗೆ ಹೋಗಿದ್ವಿ ಸರ್, ಅವ್ರು ಹೇಳಿದ್ರು ಆ ಥರ ಎಲ್ಲ ಏನಿಲ್ಲ ಅಲ್ಲಮ್ಮ ಅಂತ ಹೇಳಿದ್ರು.
ಹಾಂ, ಆಯ್ತು, ಅಲ್ಲಿಗೆ ಹೋದಾಗ ನಂಗೆ ಒಂದು ಕಾಲ್ ಮಾಡಬೇಕಲ್ವಾ ನೀವು?
ಹಾಂ, ಅಲ್ಲಿ ಹೋಗಿ ಕಾಲ್ ಮಾಡಬೇಕಾಗಿತ್ತಾ?
ಹ್ಞೂ
ಹ್ಞೂ, ಗೊತ್ತಿಲ್ವಲ್ಲ ಸರ್, ನಾವು ಕೇಳಿದ್ವಿ ಅಲ್ಲಿ ಪೊಲೀಸ್ಗೆ, ಅವ್ರು ಒಳಗಡೆ ವಿಚಾರಿಸ್ಬಿಟ್ಟು ಇಲ್ಲಮ್ಮ ಆ ಥರ ಕೊಡೋದಿಲ್ಲ, ನೀವು ಏನೋ ಯೋಚನೆ ಏನೋ ಗೊತ್ತಿಲ್ಲದೆ ಬಂದುಬಿಟ್ಟಿದ್ದೀರಾ ಅಂತ ಹೇಳ್ತಾಯಿದ್ರು.
ಹ್ಞೂ ಹ್ಞೂ. ಇಲ್ಲ, ಅಲ್ಲಿಗೆ ಹೋಗಿ ಫೋನ್ ಮಾಡಿಮ್ಮ, ನಾನು ಹೇಳ್ತೀನಿ, ಓಕೆನಾ?